ನಿನ್ನ ಕಡೆಗಂಗಳಿಗೆ
ಯತಿಗಳಾರುತಿಯ ಬಾಳಿಯ ಬನಗಳು ಬನಗೊಂಡಿರುವಂತ ಬಾಳಿಯ.
ಮೂರರ ಸಂಘ ತೊರೆಯುತ್ತ ನಿಸ್ಸಂಗ ಪದಮನೆ ಎಂದು ಬೋಧಿಸಿ ಮಂಗಲಾಂಗನ ಸಂಘ ಸುಖದೊಳಗಿರಿ. ಶ್ರೀ ಸದ್ಗುರು ಮಡಿವಾಳೇಶ್ವರ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಓಂ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಓಂ ಶ್ರೀ ಭದ್ರಕಾಳಿ ಮಾತಾ ಕಿ ಜೈ.
ಎಂಬತ್ತೈದರಿಂದ ಈಗ ಐವತ್ತು ವರ್ಷ ಆಗಾಕ ಬಂತು ಚಾಲು ಮಾಡಿ. ಅನ್ನ ಪ್ರಸಾದ ಮತ್ತು ಪಾಲ್ಕಿ ಉತ್ಸವ ಮತ್ತು ಲಗ್ನಗಳನ್ನು, ಸಾಮೂಹಿಕ ಲಗ್ನಗಳನ್ನು ಮಾಡ್ಕೊತ ಬಂದಿದ್ದೆ. ಮಾದೇವಪ್ಪ ಯಡಳ್ಳಿ, ರುದ್ರಪ್ಪ ತುನ್ಮರಿ, ಶಿವಯ್ಯ ವಿಭೂತಿ ಮಠ, ಬಸನು ಹೊಸೂರ, ಇವರೆಲ್ಲರೂ ಸಾಮೂಹಿಕವಾಗಿ ಮದುವೆಯನ್ನು ಜಾತ್ ಪಟ್ಟಿಯನ್ನು ಮಾಡಿ ಜಾತ್ರೆಯನ್ನು ಅನ್ನ ಪ್ರಸಾದ ಮದುವೆಗಳನ್ನು ನಡೆಸಿಕೊಂತ ಬಂದಿದ್ದೇವೆ.
ಉಳವಿ ಚನ್ನಬಸವಣ್ಣವರು ಉಳವಿ ಉಳವಿ ಕ್ಷೇತ್ರಕ್ಕೆ ಹೋಗುವಾಗ ಮಾರ್ಗವಾಗಿ ಇಲ್ಲಿ ಮರಡಿ ಬಸವೇಶ್ವರ ದೇವಸ್ಥಾನ ಹಾಗೂ ಈಟಿ ಬಸವೇಶ್ವರ ದೇವಸ್ಥಾನ ಈಗ ಇಲ್ಲಿ ಉದ್ಭವ ಆಗ್ಯಾವ. ಆದ್ರೆ ಅದಕ್ಕೆ ಪೂರ್ವದೊಳಗೆ ಇಲ್ಲಿ ಜ್ಞಾನನಿಧಿ ಚನ್ನಬಸವಣ್ಣವರು ಲಿಂಗಾನುಷ್ಠಾನ ಹಾಗೂ ಶರಣರೆಲ್ಲರೂ ಕೂಡಿ ಪ್ರಸಾದ ಪ್ರಸಾದ ಮಾಡಿದಂಥ ಕ್ಷೇತ್ರ. ಈಗಲೂ ಹಿರಿಯರು ಇಲ್ಲಿ ಆ ಈ ಪುಣ್ಯ ಕ್ಷೇತ್ರದಲ್ಲಿ ಶರಣರು ಪ್ರಸಾದ ಮಾಡಿದಂಥ ಜಾಗ ಈಗಲೂ ಇದೆ. ಸಾಕಷ್ಟು ಜನ ಹಿರಿಯರು ಈಗ ಐವತ್ತು ವರ್ಷದಿಂದ ಪ್ರಸಾದವನ್ನು ಮಾಡ್ಕೊತ ಬಂದಿದ್ದಾರೆ. ಆದ್ರೆ ಯಾವತ್ತೂ ಇಲ್ಲಿ ಪ್ರಸಾದ ಕಡಿಮೆ ಆಗಿಲ್ಲ. ಪ್ರತಿ ವರ್ಷ ಪದ್ಧತಿಯಂತೆ ವ ಎಲ್ಲ ಜಾತ್ರಾ ಮಹೋತ್ಸವದೊಳಗೆ ಸಾಕಷ್ಟು ಜನರು, ಯಾರಿಗೆ ಅಂದಾಜು ಇರೋದಿಲ್ಲ ಎಷ್ಟು ಜನ ಬಂದರು, ಎಷ್ಟು ಜನರಿಗೆ ಪ್ರಸಾದ ಮಾಡಿಸ್ಬೇಕನ್ನೋದು. ಆದರೂ ಇಲ್ಲಿ ಬೇಕಾದಷ್ಟು ಜನರು ಬಂದರೂ ಪ್ರಸಾದ ಆಗಿ ಉಳಿತೈತಿ. ಅಂಥ ಒಂದು ಈ ಪುಣ್ಯಕ್ಷೇತ್ರ ಆಗಿ ಉಳ್ದೈತಿ. ವಿಶೇಷವಾಗಿ ಯಾರು ಇಲ್ಲಿ ಮದುವೆಯನ್ನು ಮಾಡ್ಕೊಂಡಾರಲ್ಲ ಅವರಿಗೆ ಫಸ್ಟ್ಗೆ ಗಂಡು ಮಗುವನ ಜನನ ಆಗೈತಿ. ಇನ್ನೊಂದು ಇದೊಂದು ವಿಶೇಷವಾದಂಥದ್ದು. ಇಲ್ಲಿ ಭಾಳ ಜನ ಹೇಳ್ತಿರ್ತಾರೆ, ಒಬ್ಬಾಕಿ ಅಮ್ಮಂದು ಬಾಯಿ ಹೋಗಿತ್ತಂತ. ಇಲ್ಲಿ ಬಂದ ಬೇಡ್ಕೊಂಡಾಗ ಆ ಕ್ಷಣದಾಗ ಬಾಯಿ ಬಂದೈತೆ. ಅಂದ್ರೆ ಇನ್ನೂ ಹಲವಷ್ಟು ಹಲವಾರು ಪವಾಡಗಳ ಇಲ್ಲಿ ನಡೆದಿದ್ದಾವೆ. ಶಿರವಂತಿಯವರು ಹಿಂದೆ ಈ ಗರ್ಭಗುಡಿಯನ್ನು ಕಟ್ಟಿಕೊ, ಅದೇ ರೀತಿ ನಮ್ಮ ಸೋರ ಸೋದರಾದ ವೀರಭದ್ರಪ್ಪ ಈಟಿ ಅವರು ಒಳಗಿನ ಗರ್ಭಗುಡಿಗೆ ಟೈಲ್ಸು ಮತ್ತು ಗದಿಗೆಗೆ ಸಹಾಯವನ್ನು ಮಾಡಿದರು. ಅದೇ ರೀತಿ ಕೃಷಿ ಇಲಾಖೆಯವರು ಮ್ಯಾಲ ಗರ್ಭಗುಡಿ ಕಳಸವನ್ನು ಮಾಡುವಾಗ ಸಾಕಷ್ಟು ದೇಣಿಗೆಗಳನ್ನು ಕೊಟ್ಟರು. ಅದೇ ರೀತಿ ಈಟಿ ಬಸವೇಶ್ವರ ನಗರ ಹಾಗೂ ಎಮ್ ಜಿ ಹೌಸಿನ ಕಾಲನಿ ಎಲ್ಲ ಭಕ್ತಾದಿಗಳು ಕೂಡ ಇಲ್ಲಿ ಸಾಕಷ್ಟು ದೇಣಿಗೆಯನ್ನು ಕೊಟ್ಟಿದ್ದಾರೆ. ಇನ್ನೂ ಇದು ನಮ್ಮ ಕಮಿಟಿ ಹದಿಮೂರು ಜನರ ಕಮಿಟಿಯನ್ನು ಮಾಡಿದ್ದೇವೆ. ಇನ್ನೂ ಇದು ಉತ್ತರೋತ್ತರವಾಗಿ ಸಾಕಷ್ಟು ಬೆಳವಣಿಗೆ ಆಗಬೇಕಾಗೈತಿ. ಪಾಟೀಲ್ ಅವರು ಈ ಕಟ್ಟಡ ದೇವಸ್ಥಾನ ಕಟ್ಟುವ ಕಟ್ಟುವ ಪ್ರಾರಂಭದಲ್ಲಿ ಬೋರನ್ನು ಹೊಡೆಸಿಕೊಟ್ಟಿರ್ತಾರೆ. ಅದೇ ರೀತಿ ನಮ್ಮ ಸಹೋದರಾದ ವೀರಭದ್ರಪ್ಪ ಈಟಿಯವರು ಆ ಮೋಟಾರು ಹಾಗೂ ಅದಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಕೊಡಿಸಿರ್ತಾರೆ. ಈ ಪ್ರತಿ ರವಿವಾರ ಇಲ್ಲಿ ಸತ್ಸಂಗ ಕಾರ್ಯಕ್ರಮ ನಡೀತೈತೆ. ಪ್ರತಿ ರವಿವಾರ ಸತ್ಸಂಗ ಕಾರ್ಯಕ್ರಮ ನಡೀತೈತೆ. ಗುಡಿಯ ಜೀರ್ಣೋದ್ಧಾರಕ್ಕಾಗಿ ಈ ನಮ್ಮ ಕಮಿಟಿಗೆ ವಿರೂಪಾಕ್ಷಣ್ಣ ಈಟಿ ಹಾಗೂ ಅವರ ಸಹೋದರರು ಈ ದೇಣಿಗೆಯನ್ನು ಮೂರು ಗುಂಟೆ ಜಮೀನನ್ನು ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಬೆಳಗಾವದಲ್ಲಿರ್ತಾರೆ ಅವರ ಸಹೋದರರು ಎಲ್ಲರೂ ಕೂಡ್ಕ್ಯಾರ ಈ ಗುಡಿಗೆ ದಾನವಾಗಿ ಕೊಟ್ಟಿದ್ದಾರೆ. ನಂತರ ಇದರ ಬೆಳವಣಿಗೆ ಈಗಾಗಲೇ ಸಾಕಷ್ಟು ಆಗ್ತಾ ಆಗುತ್ತಾ ಬಂದಿದ್ದೆ ಇರ್ತದೆ. ಎಂ ಪಿಯಿಂದ ಫಂಡದು ಬರಬೇಕಾಗೈತಿ. ಅದಕ್ಕೆ ಎಲ್ಲರೂ ಬೇಡಿಕೆ ಇಟ್ಟು ಇನ್ನೂ ಅದನ್ನು ಉತ್ತರೋತ್ತರವಾಗಿ ಬೆಳೀಲಿಕ್ಕೆ ಅದಕ್ಕೆ ಅನುಕೂಲ ಮಾಡಿಕೊಡಲಿ. ಸದ್ಗುರು ಶ್ರೀ ಈಟಿ ಬಸವೇಶ್ವರನ ಕೃಪಾ ಎಲ್ಲ ಆ ಭಕ್ತಾದಿಗಳಿಗೆ ಅವನ ಕೃಪೆ ಆಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮೂರು ಮುಗಿಸ್ತೇನೆ. ಓಂ ತಸ್ತತ್ ಪರಬ್ರಹ್ಮ.